ಕಾವು ಯಾಕ ಹಿಂಗ್ಯಾಕೆ ಮತ್ತಿ ಮಾಡಿ, ಏನಾಗೈತಿ?
ಇನ್ನೇನ್ ಹೇಳುದ್ ಮಾಮ, ನಾವ್ ಯಾರ್ದು ಉಸಾಬರಿ ಮಾಡಂಗಿಲ್ಲ ಖರೆ, ಮಂದಿ ನಮ್ ಬಗ್ಗೆ ಹಿಂದ್ ಭಾಳ ಮಾತಾಡ್ತಾರ. ನಮ್ದು ಮಾತಾಡ್ಲಿಕ್ಕೆ ಅವ್ರಿಗೆ ಹೊಟ್ಟಿನೂ ತುಂಬಂಗಿಲ್ಲ ನೋಡು.
ಅಪ್ಪಿ, ನನಗೊಂದು ವಿಷಯ ಹೇಳಿ.
ಹಾ.
ಒಂದಿನ ಒಬ್ಬ ಕಣ್ ಕಾಣಲ್ದ ಮನುಷ್ಯ ದೇವ್ರ ಗುಡಿಗೆ ದರ್ಶನಕ್ಕೆ ಹೋಗ್ತಾನತ್ತ. ಅವ್ನು ನೋಡಿ ನಾಲ್ಕು ಮಂದಿ ತಾರತ್ತ, ಅಲ್ಲೋ ನಿನ್ನ ಕಣ್ಣ ಕಾಣಂಗಿಲ್ಲ, ಮತ್ತು ಆ ದೇವ್ರ ಹೆಂಗೆ ಕಾಣಿಸ್ತಾನೋ ಅಂತ ಕೇಳ್ತಾರತ್ತ. ಅದಕ್ಕೆ ಅವ್ನು ಹೇಳ್ತಾನತ್ತ ಕಣ್ ಕಾಣಲ್ದ ಮನುಷ್ಯ, ಅಣ್ಣಗೌಡ್ರೆ ನನಗೆ ಆ ದೇವ್ರ ಕಾಣ್ಲಿಂದ್ರ ಏನತ್ತ, ಆ ದೇವ್ರಿಗೆ ನಾ ಕಾಣ್ತನಲ್ಲ ಅರ್ ಸಾಕತ್ತಾನತ್ತ. ಈ ವಿಷಯ ನಿನ್ ಮುಂದೆ ಯಾಕೆ ಹೇಳತ್ತೇನೆ ಅಂದ್ರೆ, ನಮ್ಮ ಬಗ್ಗೆ ಹಿಂದೆ ಮಾತಾಡೋರ್ ಬಗ್ಗೆ ಒಟ್ಟ ತಲೆ ಕೆಡ್ಸ್ಕೋಬಾರ್ದು. ಯಾಕಂದ್ರೆ ನಾವು ಎಷ್ಟು ನಿಯತ್ತ ಇದೀವಿ, ಎಷ್ಟು ಕರೆಕ್ಟ್ ಇದೀವಿ ಅನ್ನೋದು ಆ ದೇವ್ರಿಗೆ ಗೊತ್ತೈತಿ. ಒಂದ್ ಹೇಳ್ತಾನೆ ಕೇಳ, ಇದು ಸರಿ ಇದು ತಪ್ಪ ಅಂತ ವಿಚಾರ ಮಾಡಾಕ ತಕ್ಕಡಿ ತಗೊಂಡ್ ಭಗವಂತ ಮ್ಯಾಲ್ ಕೂತಾನ.